ನಮಸ್ಕಾರ. ನಮ್ಮ ಮನಸ್ಸೆನ್ನುವುದು ಭಾವನೆಗಳ ಒಂದು ಸಂತೆ. ಆ ಸಂತೆಯಲ್ಲಿ ವಿಚಿತ್ರ ಚಿತ್ರದ ಭಾವನೆಗಳು ಮೂಡ್ತಿರ್ತವ, ಮರೆಯಾಗ್ತಿರ್ತವ. ಭಾವನೆಗಳಿಗೇನು ಕೊರತೆ ಇರಲ್ಲ, ಯಾರಿಗೂ ಕೊರತೆ ಇಲ್ಲ. ಹಿಂಗೆ ತೇಲಾಡ್ತಿರ್ತೀವಿ, ಕೆಲವೊಂದು ಸಮಯದಲ್ಲಿ ನರಳಾಡ್ತಾನೂ ಇರ್ತಿರ್ತೀವಿ. ಹೆಂಗ ಪಿಕ್ಚರ್ ಒಳಗ್ ಮೂಡ್ತದ ಹಂಗ ನಾವು ವರ್ತನೆ ಇರ್ತದ, ನಮ್ಮ ವರ್ತನೆಯನ್ನ ನಾವು ಮಾಡ್ತಿರ್ತೀವಿ. ಸಿನಿಮಾ ಥಿಯೇಟರ್ಗೆ ಹೋಗಿ ಸಿನಿಮಾ ನೋಡೋ ಸಂದರ್ಭದಾಗ ಆ ಪಾತ್ರಗಳೊಂದಿಗೆ ಒಂದಾಗಿ ನಾವು ಹೆಂಗ ಅವು ಅತ್ತಾಗ ನಾವು ಅಳತೀವಿ, ಅವು ನಕ್ಕಾಗ ನಾವು ನಗ್ತೀವಿ, ಅವುಗಳ ಜೊತೆ ಹೆಂಗ್ ಗೊತ್ತಾಗ್ತೀವಲ್ಲ, ಹಂಗೆ ಪ್ರತಿ ಕ್ಷಣನೂ ಮನಸ್ಸಿನ ಪರದೆಯ ಮೇಲೆ ಭಾವನೆಗಳ ಚಿತ್ರಗಳು ಮೂಡ್ತಿರ್ತಾವ. ಆ ಚಿತ್ರಗಳೊಂದಿಗೆ ನಾವು ಕೂಡ ಒಂದಾಗಿ ನಗ್ತಿರ್ತೀವಿ, ಅಳತಿರ್ತೀವಿ. ಒಳ್ಳೆ ಭಾವನೆಗಳು ಮೂಡಿದವು ನಗ್ತಿರ್ತೀವಿ, ಖುಷಿಯಿಂದ ಇರ್ತೀವಿ. ಕೆಟ್ಟ ಭಾವನೆಗಳು ಮೂಡಿದವು ಮೋತಿ ಚೋಲ್ ಮುಖ ಹಾಕೊಂಡು ಬ್ಯಾಸರ ಮಾಡ್ಕೊಂಡ್ ಕುಂತಿರ್ತೀವಿ, ಎಲ್ಲ ತ್ರಾಸ ಮಾಡ್ಕೋತೀವಿ. ಭಾವನೆಗಳ ಸಂತೆಯಲ್ಲಿ ಎಲ್ಲನೂ ಅದು. ಇಲ್ಲಿ ಸಂತಿ ನೋಡ್ರಿ, ಅಲ್ಲಿ ಎಲ್ಲನೂ ಇರ್ತದ. ತರಕಾರಿನೂ ಇರ್ತದ, ಕಿರಾಣಿನೂ ಇರ್ತದ, ಬಟ್ಟೆ ಅಂಗಡಿನೂ ಇರ್ತದ, ಸ್ವೀಟ್ ಮಾರ್ಟುನು ಇರ್ತದ, ಸಿಹಿ ತಿನಿಸುಗಳು ಇರ್ತದ, ಹೋಟೆಲ್ಗಳು ಇರ್ತದ, ಎಲ್ಲಾನು ಒಂಥರ ವೈವಿಧ್ಯಮಯ ಚಿತ್ರ ವಿಚಿತ್ರವಾದ ಸಂಗತಿಗಳೆಲ್ಲ ಸಂತೆಯಲ್ಲಿರುವಂತೆ ನಮ್ಮ ಮನದ ಸಂತೆಯಲ್ಲಿ ಕೂಡ ಭಾವನೆಗಳ ಮೇಳ ಕೂಡಿರ್ತದೆ. ಈ ಭಾವನೆಗಳ ಮೇಳ ಕೂಡಿರ್ತದಲ್ಲ, ಅದು ನೋಡಕ್ಕೆ ಬಹಳ ಚಂದ. ಅದನ್ನು ಸ್ವಲ್ಪ ಹೊರಗೆ ನಿಂತು ನೋಡೋದನ್ನ ಕಲಿಬೇಕು ನಾವು. ಸ್ವಲ್ಪ ಹೊರಗೆ ನಿಂತು ನೋಡೋದನ್ನ ಕಲ್ತೆ ಹೋಗ್ತದ, ಅದರದ್ದು ಆನಂದನೇ ಬೇರೆ ಇರ್ತದೆ. ಮತ್ತು ಇನ್ನೊಂದು, ಎಷ್ಟೇ ಹೊಸ ಭಾವನೆಗಳು ಬಂದರೂ ಕೂಡ ನಮಗ್ ಕಾಡೋದು ಮಾತ್ರ ಹಳಿ ನೆನಪುಗಳೇ. ಇದು ಒಂದು ವಿಶೇಷ ಮನುಷ್ಯನ ಒಂದು ಗುಣನೇ ಅನ್ಬಹುದನ್ನು. ಒಟ್ಟ ಆತ ಹಳಿದನ್ನ ನೆನ್ಸ್ಕೊಂತಿರ್ತಾನ, ಅದನ್ನ ನೆನಪು ಮಾಡ್ಕೋತಾ ಇರ್ತಾನ. ಈಗಿಂದ್ರ ಬಗ್ಗೆ ವಿಚಾರ ಮಾಡಲ್ಲ, ಈಗಿಂದ್ರ ಬಗ್ಗೆ ಆನಂದಿಸ್ತಾ, ಸಂಪೂರ್ಣವಾಗಿ ಆನಂದಿಸೋದಿಲ್ಲ. ಆನಂದಿಸ್ತೀವಿ, ಆದರೆ ಪರಿಪೂರ್ಣವಾಗಿ ನಾವು ಅದನ್ನ ಆಸ್ವಾದಿಸಕ್ ಕಾಣಲ್ಲ ಈಗಿಂದು. ಅವಾಗವಾಗ ಆ ಹಳೆ ನೆನಪುಗಳು ಕಾಡ್ತಿರ್ತಾವ, ಹಳೆ ನೆನಪುಗಳು ಮೇಳೈಸ್ತಿರ್ತಾವ, ಹಳೆ ನೆನಪುಗಳು ಮನದ ಪಟಲದ ಮೇಲೆ ಮೂಡ್ತಿರ್ತಾವ. ಎಷ್ಟೇ ಹೊಸ ಭಾವನೆಗಳಿರಲಿ, ಹಳೆ ನೆನಪುಗಳು ಎಂದೂ ಮರೆಯಾಗುವುದಿಲ್ಲ. ಮರೆಯಾಗಬೇಕು ಅಂತಂತಂದ್ರ ನಾವು ಮರೆಯಬೇಕಂದ ಭಾವನೆಗಳೇ ಹೆಚ್ಚಾಗಿ ಎದುರಿಗೆ ಬಂದು ಕುಂದಿರ್ತಾವ. ನಾವು ನೆನ್ಪಿಟ್ಕೋಬೇಕಂದ ಭಾವನೆಗಳು ಮತ್ತು ಇರ್ತಾವ. ಇದನ್ನು ಕೂಡ ಒಂಥರ ವಿಚಿತ್ರನೇ ಅದ. ನಮ್ಗೆ ಯಾವ ಬ್ಯಾಡ ಅವೇ ಬರ್ತಾವ, ನಮ್ಗೆ ಯಾವ ಬೇಕು ಅವು ಬರೋದಿಲ್ಲ. ಹಳೆ ನೆನಪುಗಳು. ಈ ಭಾವನೆಗಳ ಸಂತೆಯಲ್ಲಿ ಹಳೆಯವು ಹೊಸವು ಎಲ್ಲವೂ ಸಮ್ಮಿಶ್ರಣ ಆಗಿರ್ತದ. ಆ ಸಮ್ಮಿಶ್ರಣದಲ್ಲಿ ನಾವು ಒಂದಿಷ್ಟು ಸಂತಿ ಮಾಡೋರಾಗ್ಬೇಕು. ಹೆಂಗ್ ನಾವು ಸಂತಿಗೆ ಹೋದಾಗ ನಮ್ಗೆ ಏನ್ ಬೇಕು ಅಟ್ಟೆ ತೊಗೊಂತೀವಿ, ಅಲ್ಲೆಲ್ಲ ಇರ್ತದಂತೇಳಿ ಎಲ್ಲನೂ ನಾವು ತಗೋದಿಲ್ಲ. ನಮ್ಗೆ ಏನ್ ಬೇಕು ಅಷ್ಟು ನಾವು ತೊಗೊಂತೀವಿ, ಅಷ್ಟೇ ತೊಗೊಂಡ್ ಮನೆಗೆ ಬಂದು ಬಳಸ್ತೀವಿ ನಾವು. ಮತ್ ನೋಡ್ರಿ, ಮನಸ್ಸಿನಾಗ ತಗೋಬೇಕನ್ನೋ ಆಸೆ ಭಾಳ ಇರ್ತದ. ನಮ್ಗೆ ಏನ್ ತಗೋಬೇಕನ್ಸಿರ್ತದ ಎಲ್ಲನೂ ತಗೋಲ್ಲ. ನಮ್ಮ ಸಾಮರ್ಥ್ಯಕ್ಕೆ ಸಿಗುವಂಥದ್ದನ್ನ, ನಮಗೆ ತೀರಾ ಅವಶ್ಯಕತೆ ಇರುವಂಥದ್ದನ್ನ ಮೊದಲು ತಗೊಂತೀವಿ ನಾವು. ನಮಗ್ ಬಯಕೆ ಇರ್ತದ, ಅದು ನಮ್ಮ ಸಾಮರ್ಥ್ಯ ಮೀರಿ ಇರ್ತದ, ಅದನ್ನ ಅಲ್ಲೇ ಬಿಟ್ಬಿಡ್ತೀವಿ ತಗೊಂಡ್. ಹಂಗ ನಮ್ಮ ಈ ಮನಸ್ಸಿನಲ್ಲಿ ಬರ್ತಕ್ಕಂಥ ಭಾವನೆಗಳು ಸಾವಿರಾರು ಕೋಟಿ ಕೋಟಿ, ಅವುಗಳಲ್ಲಿ ಕೂಡ ನಮ್ಗೆ ಏನ್ ಬೇಕು ಅದನ್ನೇ ತಗೋಬೇಕು ಹೊರತು ನಮ್ಮ ಸಾಮರ್ಥ್ಯಕ್ಕೆ ಎಷ್ಟಾದ ಅಷ್ಟೇ ಅಂತ ಭಾವನೆಗಳನ್ನೇ ನಾವು ಸ್ವೀಕರಿಸ್ಬೇಕು ಹೊರತು ಹೆಚ್ಚಿಂದು ತಗೋಕ್ ಹೋಗ್ಬಾರ್ದು. ತಗೋಕ್ ಹೋದೆವು ಕೆಟ್ಟೆವು ಅಂತ. ಸಂತೆಗೆ ಹೆಂಗ ನಮಗ ಸಾಮರ್ಥ್ಯ ಮೀರಿ ಖರೀದಿ ಮಾಡಿದೆವು ಅಂತಂದ್ರೆ ಸಾಲ ಆತು, ಉದ್ರಿ ಬರ್ಸ್ಬೇಕಾತು. ಉದ್ರಿ ಭರಿಸಿ ಸಾಲ ಮಾಡಿ ತಗೊಂಬಂದೆವು ಅಂತಂದ್ರ ಮುಂದೊಂದ್ ದಿನ ನಮ್ಗೆ ತ್ರಾಸ್ ಮಾಡ್ಬೋದು, ನಮ್ಮ ಜೀವನಕ್ಕೆ ತ್ರಾಸ್ ಮಾಡ್ತು. ಹಂಗೆ ನಮ್ಮ ಭಾವನೆಗಳಿಗೂ ಕೂಡ ನಮ್ಗೆಲ್ಲ ಮನಸ್ಸಿನಾಗ ಸಾಕಷ್ಟು ಭಾವನೆಗಳು ಕೂಡ್ತಾವ. ಅವುಗಳಲ್ಲಿಯೂ ಕೂಡ ನಾವು ನಮ್ಮ ಸಾಮರ್ಥ್ಯಕ್ಕೆ ಮೀರಿದ ಭಾವನೆಗಳನ್ನ ನಾವು ತಗೊಂಡೇವು ಅಂತಂದ್ರೆ ತ್ರಾಸ್ ಪಡೋದು ಖಚಿತ. ಅದ್ರಾಗ ಅನುಮಾನನೇ ಇಲ್ಲ. ಯಾಕಂದ್ರೆ ನಮ್ಮ ಕೈಲಿ ಆಗಲ್ಲ ಅದು, ನಾವು ಕುತ್ಕೊಂಡು ನಿಂತೀವಿ. ಅದು ತೊಗೊಂಡು ಹೋದ್ರ ನಮ್ಮ ತಲೆ ಮೇಲೆ ಕುಂತಕ್ಕೆ ಆ ವಿಚಾರ ನಮ್ಮ ತಲೆ ಕುಂತು ಬಿಡ್ತದ. ಎಲ್ಲ ಬಿಡ್ತೀವಿ, ಅದರಿಂದ ಬೆನ್ನ ಹತ್ತೀವಿ. ಯಾವ ವಿಚಾರ ತಗೊಳ್ಳಿಲ್ಲ ಅದರಿಂದ ಬೆನ್ನ ಹತ್ತೀವಿ ನಾವು. ಬೆನ್ನ ಹತ್ತದೆವು, ಅವಾಗಾಗಲ್ಲ, ಅದಾಗೋದಿಲ್ಲ, ನಾವು ಬಿಡೋದಿಲ್ಲ. ಆ ಕೆಲಸ ನಮ್ಮ ಸಾಮರ್ಥ್ಯಕ್ಕೆ ಮೀರಿದ್ದಿರ್ತದೆ. ಆ ಭಾವನೆ ನಮ್ಮ ಸಾಮರ್ಥ್ಯಕ್ಕೆ ಮೀರಿತ್ತಿರ್ತದೆ. ಅದರಿಂದ ಬೆನ್ನತ್ತಿ ನಾವು ಎಲ್ಲ ನಮ್ಮ ಕಡೆಯಿಂದ ಆಗಂತ ಕೆಲಸನೂ ಕೈ ಬಿಟ್ಟು ಕುಂತು ಇದ್ರ ಬೆನ್ನತ್ತೀವು, ಎಲ್ಲ ತಪ್ಸ್ಕೊಂಡು ಕುಂದಿರ್ತೀವಿ. ಈ ರೀತಿ ತಪ್ಸ್ಕೊಂಡು ಕುಂದ್ರೋದ್ರಿಂದ ಏನಾಗ್ತದ ಅಂದ್ರೆ, ನಾವು ಏನ್ ತಲುಪಬೇಕಾಗಿತ್ತು, ಪಡಿಬೇಕಾಗಿತ್ತು, ಅದನ್ನು ನಮ್ಮ ಕೈಗೆ ಸಿಗಲ್ಲ. ಎಲ್ಲಾನು ಕೈ ತಪ್ಪಿ ಹೋಗ್ತದೆ. ಇದ್ದೊಪ್ಪದಾಗ ಒಂದಿಷ್ಟು ಖುಷಿಯಾಗಿರ್ತಿದ್ದೀವಿ, ಇದ್ದೊಪ್ಪದಾಗ ನಮ್ಮ ಸಾಮರ್ಥ್ಯಕ್ಕೆ ತಕ್ಕಂತೆ ಏನೋ ಒಂದಿಷ್ಟು ಸಾಧನೆ ಮಾಡ್ತಿದ್ದೀವಿ, ಅದನ್ನೂ ಎಲ್ಲ ತಪ್ಪಿ ಹೋಗ್ಬಿಡ್ತು. ತಪ್ಪಿ ಹೋಯ್ತು, ಬದುಕಿನ ತಾಳ ಮೇಳನೇ ತಪ್ಪಿ ಹೋಗ್ಬಿಡ್ತು. ಅಲ್ಲಿ ತಾಳನೂ ಇರಲ್ಲ, ಮೇಳನೂ ಇರಲ್ಲ, ಆ ಗಾಯನನೂ ಸುಂದರ ಆಗೋದೇ ಇಲ್ಲ. ಬದುಕಿನ ಗಾಯನ ಕೆಟ್ಟೋಗ್ತು. ಧನ್ಯವಾದ.